ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕೀರ್ತಿ ಲಕ್ಷ್ಮಿಗೆ ಕಾಲ್ ಮಾಡಿ ಸತ್ಯ ಹೇಳ್ಬಿಟ್ಲ. ಈ ಕಡೆ ಕತೆ ಅಂತಿಮದತ್ತ ಹೋಗ್ತದೆ. ಎಪಿಸೋಡ್ಸ್ಗಳು ಹೇಗಿದೆ, ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಹೇಗಿದೆ, ಕಿಡ್ನಾಪ್ ಆಗಿದೆ, ಆ, ಕಾವೇರಿ ಹೋಗೋದಲ್ಲಿಗೆ ಕರ್ಕೊಂಡು ಎಲ್ಲಿಗೆ ಹೋಗ್ತಾರೆ ರೌಡಿಗಳು ಕಾವೇರಿ ಅವ್ರನ್ನ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಯವರು ಏನೋ ಕೀರ್ತಿ ಮೆಸೇಜ್ ಮಾಡಿಬಿಡ್ತಾಳೆ, ಆಚೆ ಬರೋಕೆ ಹೇಳಿದಾಳೆ, ಇನ್ನೇನಪ್ಪ ಮಾಡೋದು, ಬೆನ್ನು ಹಿಡ್ದರೆ ಬೇತಾಳ, ಬಿಡೋಕಂತೂ ಸಾಧ್ಯನೇ ಇಲ್ಲ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಕಾವೇರಿಯವರು ಹೊರಗಡೆ ಬರ್ತಾರೆ. ಓ ಮೈ ಗಾಡ್, ಹೊರಗಡೆ ಬಂದರೆ ಆ ಕಡೆ ಈ ಕಡೆ ತಿರುಗಿ ನೋಡಿದ್ರು ಕೂಡ ಕೀರ್ತಿ ಕಾಣಿಸ್ತಾನೆ ಇಲ್ಲ. ಅಪ್ಪಪ್ಪ ಏನಪ್ಪ ಈ ಹುಡುಗಿ ಕಾಲ್ ಮಾಡಿ ಕರಿತಾಳೆ, ನೋಡಿದ್ರೆ ಇಲ್ವಲ್ಲ, ಏನು ಮಾಡ್ಕೊಂಡು ಸಾಯ್ಲಿ ನಾನು ಅಂತ ಅನ್ಕೊಂಡು ತಿರುಗಿ ನೋಡಿದ್ರೆ ರೌಡಿಗಳು ರೌಡಿಗಳನ್ನ ನೋಡ್ತಿದ್ದಾಗೆ ಬೆಚ್ಚಿ ಬೆರಗಾಗ್ಬಿಡ್ತಾರೆ ಕಾವೇರಿ. ಏನಪ್ಪ ಓ ಮೈ ಗಾಡ್, ಏನಿದು, ಈ ರೌಡಿಗಳು ಯಾಕೆ ಇಲ್ಲಿಗೆ ಬಂದರು, ಮೊದಲೇ ಮನೆಯವರೆಲ್ಲ ನನ್ನ ವಿರುದ್ಧ ತಿರುಗಿ ಬಿದ್ದಿದ್ದಾರೆ, ಅಂಥದ್ರಲ್ಲಿ ಇವ್ನೇನಾದರೂ ನನ್ನ ಮನೆಯವ್ರು ನೋಡ್ಬಿಟ್ರೆ ಮುಗೀತು ನನ್ನ ಕತೆ ಅಂತ ಹೆದ್ರಿ ಬೆಂಡಾಗ್ತಾ ಇದ್ರೆ ರೌಡಿಗಳು ಬನ್ನಿ ಮೇಡಮ್ ಕಾರಲ್ಲಿ ಕೂತ್ಕೊಳ್ಳಿ ಅಂತ ಸನ್ನೆ ಮಾಡ್ತಿದ್ದಾರೆ. ಇನ್ನೇನು ಮಾಡೋಕ್ಕಾಗತ್ತೆ, ಯಾರಿಗೂ ಕೂಡ ಕಾಣ್ದಾಗೆ ಕದ್ದು ಮುಚ್ಚಿ ಹೋಗಿ ಕಾರಲ್ಲಿ ಕೂತ್ಕೊಂಡಿದ್ದಾಯ್ತು. ಈ ಕಡೆ ಕಾರ್ ಪಾಸ್ ಆಗ್ತಿದೆ, ಫೈನಲಿ ಕಾರ್ ಪಾಸ್ ಆಗಿದೆ. ಎಂಟ್ರಿ ಕೊಟ್ಪೇಟ್ ಕೊಟ್ಟೆ ಬಿಟ್ರು ಸುಪ್ರೀತ. ಸುಪ್ರೀತ ಕಾರನ್ನು ನೋಡ್ತಿದ್ದಾಗೆ ನಮ್ಮನೆಯಿಂದ ಈ ಕಾರ್ ಹೋಗ್ತದೆ, ಅದಕ್ಕೆ ಕೂತಾಗ ಆಗಿದೆಯಲ್ಲ ಅಂತ ಅನ್ಕೊಂಡಿದ್ದೆ. ಒಳಗಡೆ ಬರ್ತಾ ಇದ್ರೆ ಆ ಕಡೆ ಕೃಷ್ಣ ಮತ್ತೆ ಅಜ್ಜಿ ಮಾತನಾಡ್ತಿದ್ದಾರೆ. ಈ ಕಡೆ ಕೃಷ್ಣ ಅವ್ರಿಗಂತೂ ಆಗ್ತಿರುವುದನ್ನೆಲ್ಲ ನೋಡ್ತಿದ್ರೆ ನೆಮ್ಮದಿನೇ ಇಲ್ದಾಗ ಆಗ್ಬಿಡಿದೆ, ತಲೆ ಕೆಟ್ಟೋಗ್ಬಿಡಿದೆ ಅಂತ ಅನ್ಕೋತಿದ್ದಾಗ ಸುಪ್ರೀತಾ ಬರ್ತಾರೆ. ಏನಮ್ಮ ಈಗ ಹೋಗ್ತೀನಿ ಬರ್ತೀನಿ ಅಂತ ಹೇಳಿ ಇಷ್ಟೊತ್ತಾದ್ಮೇಲೆ ಬರ್ತಿದ್ಯಲ್ಲ, ಎಲ್ಲಿಗೆ ಹೋಗಿದ್ದೆ ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಏನಿಲ್ಲ ಬಿಡು ಅಣ್ಣ, ಹಾಗೆ ಸುಮ್ಮನೆ ಹೊರಗಡೆ ಹೋಗಿದ್ದೆ ಅಂತಿದ್ದಾಗೆ ಮಗ ಅಂಕಿತ್ ಬಂದಿದ್ದೆ. ಯಾಕಮ್ಮ ಸುಳ್ಳೆ ಹೇಳ್ತಾ ಇದ್ಯಾ, ನಿಜ ಹೇಳು ಏನು ಎಂತು ಅಂತ ಹೇಳ್ತಿದ್ರೆ ಏನು ನೆಮ್ಮದಿನೇ ಇಲ್ಲ, ಬೆಳಗ್ಗೆಯಿಂದ ಇಲ್ಲಿ ರಾಮಾಯಣ ನೋಡೋಕ್ಕಾಗ್ತಿಲ್ಲ ಅಂದ್ರೆ ಈಗ ನಿಮ್ದು ಬೇರೆನಾ, ತಲೆ ಬಿಸಿ ಆಗ್ಬಿಟ್ಟಿದೆ ಅಂದ ತಕ್ಷಣ ನೋಡಿದ್ರ ಅದಕ್ಕೆ ಬಾಡಿಗೆ ಮನೆ ಬಾಡಿಗೆ ಮನೆನೇ, ಅವ್ರಿಗೆ ಅವ್ರದ್ದೇ ಆದ ತಲೆ ಬಿಸಿ ಸಮಸ್ಯೆಗಳು ಇರ್ತಾವೆ, ಅವ್ರದ್ದೇ ಕ್ರೈಸಿಸ್ ನೋಡ್ಕೊಳ್ಳೋದ್ರಲ್ಲಿ ಅವ್ರು ಇದ್ದಾಗ ನಮ್ಮ ತಲೆ ಬಿಸಿ ಅವ್ರಿಗೆ ಯಾಕೆ ಹಾಕ್ಬೇಕು, ಅದಕ್ಕೆ ನಮ್ಮನೆ ನಮ್ಮನೇನೆ ಅಂತ ಕೋಪ ಮಾಡ್ಕೊಂಡು ಅಂಕಿತ್ ಹೋಗ್ಬಿಟ್ರೆ ಈ ಕಡೆ ಕೃಷ್ಣಕಾಂತ್ ಅವರು ಏನಾಯ್ತು ಅಂತದ್ ನಾನು ಏನು ಹೇಳ್ದೆ ಸುಪ್ರೀತಾ ಅಂತ ಕೇಳ್ತಿದ್ರೆ, ಅಯ್ಯೋ ಬಿಡೋಣ, ಅವನಿಗೆ ತಲೆ ಕೆಟ್ಟದೆ ಹಾಗಾಗಿ ಏನೇನೋ ಮಾತನಾಡ್ತಾರೆ, ಅದೇನೋ ಹೇಳಿದೆಯಲ್ಲ ಬೆಳಗ್ಗೆಯಿಂದ ರಾಮಾಯಣ ಅದು ಇದು ಅಂತ, ಅಂಥದ್ದು ಏನಾಯ್ತು ಮನೇಲಿ ಅಂತಂದ್ರೆ ಬೇಡಮ್ಮ ಅದು ಇದ್ದದ್ದ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಕಾವೇರಿ ಅದಕ್ಕೆ ಯಾಕೆ ಯಾವ ಕಾರಲ್ಲಿ ಹೋದ್ರು, ಅವ್ರು ಯಾಕೆ ಅವ್ರ ಕಾರಲ್ಲಿ ಹೋಗದೆ ಬೇರೆ ಕಾರಲ್ಲಿ ಹೋದ್ರು ಅಂತದಾಗ ಇಲ್ಲಿ ಅಜ್ಜಿ ಮತ್ತೆ ಅಳಿಯ ಇಬ್ರು ಕೂಡ ಮುಖ ಮುಖ ನೋಡ್ಕೋತಾರೆ, ಏನು ಬೇರೆ ಕಾರಲ್ಲಿ ಹೋದ್ಲಾ ಅಂದಾಗ ಹೌದು ಯಾವ್ದೋ ಕಾರಲ್ಲಿ ಹೋದ್ರು ಅಂತ ಹೇಳ್ತಿದ್ರೆ ಸರಿ ಆಯ್ತು ಬಿಡಮ್ಮ, ಏನೋ ಮನ್ಸಿಗೆ ಬೇಜಾರಾಗಿರತ್ತೆ, ಅದಕ್ಕೆ ಹೊರಗಡೆ ಹೋಗಿ ಏನೋ ಸುತ್ತಾಡ್ಕೊಂಡು ಬಂದು ಸಮಾಧಾನ ಮಾಡ್ಕೊಂಡು ಬರ್ತಾಳೆ ಅನ್ಸತ್ತೆ, ನೀನು ಹೋಗಿ ರೆಸ್ಟ್ ಮಾಡು ಅಂತ ತಂಗಿನ ಕಳಿಸ್ಬಿಡ್ತಾರೆ. ಏನ್ ಅಳಿ ಅಂದ್ರೆ ನನ್ಗೆ ಯಾಕೋ ಗಾಬರಿ ಆಗ್ತದೆ, ಏನಾಗಿದೆಯೋ ಏನೋ, ಒಮ್ಮೆ ಅವಳಿಗೆ ಕಾಲ್ ಮಾಡಿ ಕೇಳ್ತೀರಾ ಅಂದಾಗ ನೋಡಿ ಅತ್ತೆ ನಾನು ಈ ರೀತಿ ಮಾತನಾಡ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಮನ್ಸುಗಳು ಸರಿ ಇಲ್ಲದೆ ಇದ್ದಾಗ ಮತ್ತೆ ಮಾತಾಡಿದ್ರೆ ಮನಸ್ತಾಪ ಜಾಸ್ತಿ ಆಗುತ್ತೆ, ಅದಕ್ಕೆ ನನಗಂತೂ ಅವಳ ಜೊತೆ ಮಾತನಾಡೋಕೆ ಇಷ್ಟ ಇಲ್ಲ, ನೀವು ಹಂಗೂ ಮಾತಾಡಬೇಕು ಅಂದರೆ ನೀವು ಕಾಲ್ ಕಾಲ್ ಮಾಡಿ ಕೇಳ್ಕೊಳ್ಳಿ ಅಂತ ಹೇಳ್ತಾರೆ.
ಈ ಕಡೆ ಕಾವೇರಿ ಅವರಂತೂ ನನ್ನ ನಿಮ್ಮ ನಡುವೆ ಎಲ್ಲ ಕೂಡ ಡೀಲ್ ಮುಗ್ದಿದೆ, ನಿಮ್ಗೆ ಏನು ಕೊಡಬೇಕೋ ಅದನ್ನು ಕೊಟ್ಟಿದ್ದಾಗಿದೆ, ನೀವು ಯಾಕೆ ನನ್ನ ಮನೆ ಹತ್ರ ಬಂದಿದ್ರ? ಅವತ್ತು ಭಾನುಮತಿ ನಿಮ್ಮನ್ನ ಭೇಟಿ ಮಾಡಿಸಿದಾಗಲೇ ಹೇಳಿದ್ಲಲ್ವ ಡೀಲ್ ಮುಗಿದ್ಮೇಲೆ ನಿಮಗೂ ನನಗೂ ಸಂಬಂಧ ಇಲ್ಲ ಅಂತ, ಅಂದಮೇಲೆ ಯಾಕೆ ಮತ್ತೆ ಬಂದಿದ್ರ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನಿಯತ್ತೆ ಇಲ್ಲ ನಿಮಗೆ, ಹಾಗೆ ಹೀಗೆ ನಿಮ್ಗಳೇ ಹೀಗೆ ದುಡ್ಗೋಸ್ಕರ ಏನು ಬೇಕಿದ್ರು ಮಾಡ್ತೀರಾ ಅಂತಿದ್ರೆ ದುಡ್ಗೋಸ್ಕರ ನಾವು ಮಾಡ್ತೀವಿ, ದುಡ್ಡು ಕೊಡೋರು ನೀವೇನು ಸಾಚನ ಅಂತ ರೌಡಿಗಳು ಕೇಳ್ತಿದ್ದಾರೆ. ಜೊತೆಗೆ ಯಾರು ನಿಮ್ಮನ್ನ ಈ ರೀತಿ ಮಾಡೋಕೆ ಹೇಳಿದ್ದು, ಏನು ಮಾಡ್ತಿದ್ರ, ನನ್ನ ಎಲ್ಲ ಕರ್ಕೊಂಡು ಹೋಗ್ತಿದ್ರ ಅಂತ ಕಾವೇರಿಯವರು ಪ್ರಶ್ನೆ ಮಾಡ್ತಾ ಇದ್ರೆ, ಎಲ್ಲಿಗೆ ಏನು ಅಂತ ಕೇಳ್ತಿದ್ರಲ್ಲ, ನೀವು ಹೊರಗಡೆ ಬಂದ್ರಿ ಅಲ್ವಾ, ಯಾರು ಕಾಲ್ ಮಾಡಿದ್ದಕ್ಕೆ ಹೊರಗಡೆ ಬಂದ್ರಿ ಮೇಡಮ್ ಅಂತ ಇಂಡೈರೆಕ್ಟ್ ಆಗಿ ಹೇಳಿದ ತಕ್ಷಣ ಕಾವೇರಿ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಹಾಗಿದ್ರೆ ಕೀರ್ತಿನ ನಿಮ್ಮನ್ನ ಕರೆಸಿದ್ದು, ಅವಳ ಮಾತು ಯಾಕೆ ಕೇಳ್ತಿದ್ರ ನೀವು, ಏನ್ ನಡೀತಿದೆ ಇಲ್ಲಿ ಕೀರ್ತಿನ ಅಂತ ಕೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಅಷ್ಟರಲ್ಲಿ ಅಮ್ಮನ ಕಾಲ್ ಬರುತ್ತೆ, ನನ್ನ ಅಮ್ಮನ ಕಾಲ್ ಬರ್ತದೆ, ನಮ್ಮಮ್ಮ ಗಾಬರಿ ಆಗ್ತಾರೆ, ನಾನು ಅವ್ರ ಜೊತೆ ಮಾತನಾಡೇಬೇಕು ಅಂತ ಹೇಳಿದಾಗ ನಾವೇ ನಿಮ್ಮನ್ನ ಮಾತನಾಡಬೇಡಿ ಅಂತ ಹೇಳಿದ್ವಾ, ಮಾತನಾಡಬಹುದು, ಬಟ್ ಒಂದು ನಿಮಿಷ ನೀವು ಎಲ್ಲಿ ಹೋಗ್ತಿದ್ರ ಏನು ಮಾಡ್ತೀರಾ ಅಂತ ಯಾವುದೇ ಕಾರಣಕ್ಕೂ ಯಾವುದನ್ನ ಕೂಡ ಹೇಳ್ಕೂಡ್ದು. ಹೇಳಿದ್ರೆ ಆಮೇಲೆ ಚಾಕು ತೊಗೊಂಡು ತೋರಿಸ್ಬಿಡ್ತಾರೆ, ಕುತ್ತಿಗೆ ಕಚ್ಚಕ್ಕಂತ ಅಂದ್ಬಿಡ್ತೀವಿ ಅಂತ ಹೆದರಿಸ್ಬಿಡ್ತಾರೆ. ಯಪ್ಪ ಏನಪ್ಪ ಆಗ್ತದೆ ಅಂತ ಕಾವೇರಿಯವರು ದಿಗ್ಲು ಬೀಳ್ತಾ ಇದ್ದಾರೆ. ನಂತರ ಹೇಳಮ್ಮ ಅಂತ ಹೇಳ್ತಿದ್ರೆ ಎಲ್ಲಿ ಹೋಗ್ತಿದ್ಯಾ ಕಾವೇರಿ ನೀನು, ಎಲ್ಲಿದ್ಯಾ ಅಂದಾಗ ಹೊರಗಡೆ ಬಂದಿದ್ದೆ ಅಮ್ಮ, ಸ್ವಲ್ಪ ಮನ್ಸಿಗೆ ಸಮಾಧಾನ ಇಲ್ಲ ಅಂತ ಅಂದಾಗ, ಹೌದಾ ಮತ್ತೆ ಯಾರ್ದೋ ಕಾರಲ್ಲಿ ಹೋದ್ಯಂತೆ ಅಂತದಾಗೆ ನಿಮ್ಗೆ ಯಾರು ಹೇಳಿದ್ರು ಅಂದ ತಕ್ಷಣ ಸುಪ್ರೀತಾ ನೋಡಿದ್ಲಂತೆ ಅಂತ ಹೇಳ್ತಾರೆ. ಅಜ್ಜಿ ಏನಿದು, ಈ ಸಿ ಸಿ ಕ್ಯಾಮ್ರಾ ಇಂದ ಬೇಕಿದ್ರೆ ತಪ್ಪಿಸ್ಕೋಬಹುದು, ಆದ್ರೆ ಈ ಸುಪ್ರೀತಾ ಗೂಢಾಚಾರಿಕೆಯಿಂದ ಅಂತೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಅನ್ಕೊಂಡಿದ್ದೆ. ಅದು ನನಗೆ ಕಾರ್ ಓಡಿಸೋಕೆ ಮನ್ಸಿರ್ಲಿಲ್ಲ, ಅದಕ್ಕೋಸ್ಕರ ಕ್ಯಾಬ್ ಬುಕ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ಸರಿ ಆಯ್ತು, ಎಲ್ಲಿದ್ಯಾ, ಯಾವಾಗ ಬರ್ತೀಯಾ ಅಂದಾಗ, ಅಮ್ಮ ದಯವಿಟ್ಟು ಕಾಲ್ ಕಟ್ ಮಾಡು, ನನಗೀಗ ಮಾತನಾಡೋಕೆ ಇಷ್ಟ ಇಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ತದನಂತರ ಈ ಕಡೆ ಕಾವೇರಿ ಅವ್ರಿಗೆ ಅನ್ನಿಸ್ತಾ ಇದೆ, ಏನಪ್ಪ ಮಾಡೋದು, ಏನಾಗ್ತದೆ ಇಲ್ಲಿ, ಇವರಿಂದ ನಾನು ಬಚಾವಾಗಲೇಬೇಕು, ಮೊದಲು ಇದಕ್ಕೆಲ್ಲ ಕಾರಣ ಬಾನು, ಬಾನು ನಿನ್ನ ಕರ್ಕೊಂಡೋಗಿ ಇಷ್ಟೆಲ್ಲ ಮಾಡಿದ್ದು, ನನ್ನ ಪಾಡಿಗೆ ನಾನು ಏನೋ ಮೈಂಡ್ಗೆ ಮಾಡ್ಕೊಂಡು ನಿಂತಿದ್ದೆ, ಇದು ಎಲ್ಲವನ್ನೂ ಕೂಡ ಸರಿ ಮಾಡಬೇಕು ಅಂದರೆ ಮೊದಲು ಈ ವಿಷಯನ ಭಾನುಮತಿಗೆ ತಿಳಿಸ್ಲೇಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಈ ಕಡೆ ವೈಷ್ಣವ್ ತುಂಬ ಯೋಚನೆ ಮಾಡ್ತಿರ್ತಾನೆ. ಕಾಲ್ ಬರ್ತದೆ, ಕಾಲ್ ಪಿಕ್ ಮಾಡ್ತಾ ಇಲ್ಲ, ಲಕ್ಷ್ಮಿ ಬರ್ತಾಳೆ, ಕಾಲ್ ಬರ್ತದೆ, ಪಿಕ್ ಮಾಡೋದಲ್ವಾ ಅಂತ ಹೇಳಿದ್ರೆ ನನಗೆ ಮಾತನಾಡೋಕೆ ಯಾವುದೇ ರೀತಿ ಮನಸ್ಸಿಲ್ಲ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ನೋಡಿದ್ರೆ ಕೀರ್ತಿ ಕಾಲ್ ಕೀರ್ತಿ ಕಾಲ್ ಮಾಡಿದಾಳೆ ಅಂತ ವಿಷಯ ಗೊತ್ತಾಗ್ತಿದ್ದಾಗೆ Vaishnav shock, but call pick ಮಾಡುವಷ್ಟರಲ್ಲಿ call cut. ತದನಂತರ ಇವಳೇ ಕಾಲ್ ಮಾಡ್ತಿದ್ದಾಳೆ ಲಕ್ಷ್ಮಿ, ಬಟ್ ಆ ಕಡೆಯಿಂದ ಬಿಸಿ ಬರ್ತದೆ. ಹಾಗೆ ಮಾಡ್ತಾ ಮಾಡ್ತಾ ಸ್ವಿಚ್ ಆಫ್ ಆಗಿಬಿಡುತ್ತೆ. ಈ ಕಡೆ ವೈಷ್ಣವ್ಗಂತೂ ಈ ಕಡೆ ಕೀರ್ತಿನ ಲಕ್ಷ್ಮಿ ನಾನು ಕನ್ಫ್ಯೂಷನಲ್ಲಿದ್ದರೆ ಈ ಕಡೆ ಲಕ್ಷ್ಮಿಗೆ ತನ್ನ ಬದುಕಲ್ಲಿ ಏನಾಗ್ತಿದೆ ಅನ್ನೋ ಒಂದು ಸಣ್ಣ ಕ್ಲಾರಿಟಿ ಕೂಡ ಸಿಗ್ತಾ ಇಲ್ಲ. ಆದರೂ ಕೂಡ ವಿಧಿ ಬಗ್ಗೆ ಯೋಚನೆ ಮಾಡ್ತಿದ್ದಾಳೆ. ವಿಧಿ ಬರ್ಡೇ ಇತ್ತು, ಪಾಪ ಎಲ್ಲರೂ ಕೂಡ ಅವಳ ಬರ್ಡೇಗೆ ವಿಶ್ ಮಾಡಲಿಲ್ಲ, ನೆನಪು ಮಾಡ್ಕೊಳ್ಳಿಲ್ಲ, ತುಂಬ ಬೇಜಾರಾಗಿದೆ ಅಂತ ಅದನ್ನೇ ಗಂಗಕ್ಕನ ಹತ್ರ ಹೇಳ್ತಿದ್ದಾಳೆ. ತುಂಬ ಬೇಜಾರು ಮಾಡ್ಕೊಂಡ್ರು ಅಂದಾಗ ನಿಮ್ಮ ಬಗ್ಗೆ ಯಾರು ಕೂಡ ಯೋಚನೆ ಮಾಡುವುದಿಲ್ಲ, ಯಾವಾಗಲೂ ಬರೀ ನೀವು ಬೇರೆಯವ್ರ ಬಗ್ಗೆ ಯೋಚನೆ ಮಾಡದೆ ಆಗೋಯ್ತಲ್ವ ಅಂತ ಹೇಳ್ತಿದ್ದಾರೆ. ಜೊತೆಗೆ ಪಾಪ ಅವ್ರಿಗೆ ಏನಾದರೂ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳ್ತಿದ್ರೆ, ನೋಡಿ ಲಕ್ಷ್ಮಿ ಅಕ್ಕ ನಿಮ್ಗೆ ಹುಷಾರಿರ್ಲಿಲ್ಲ, ಹಾಗಾಗಿ ಬರ್ಡೇ ಮಾಡ್ತಿರ್ತಾರೆ ಅಷ್ಟೇ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಸರ್ಪ್ರೈಸ್ ಕೊಡಬೇಕಲ್ವಾ ಅಂತಂದ್ರೆ, ಸರಿ ಆಯಿತು, ಏನು ಕೊಡಬೇಕು ಅನ್ಕೊಂಡಿದ್ರೆ ಅಂತದಾಗೆ ಕೇಕ್ ಮಾಡೋಣವಾ, ಅದು ಅವ್ರಿಗೆ ಇಷ್ಟ ಆಗಲ್ಲ ಅನ್ಸುತ್ತೆ, ರೂಮ್ ಡೆಕೋರೇಷನ್ ಮಾಡೋಣವಾ ಅಂತ ಹೇಳ್ತಿದ್ದಾರೆ. ಇದ್ರ ಮುಖಾಂತರ ಅನ್ನಿಸ್ತಿರೋದು ವಿಧಿಗೆ ಎಂದೂ ಕೂಡ ಇಲ್ಲಿ ಲಕ್ಷ್ಮಿ ಇಷ್ಟ ಆಗಲಿಲ್ಲ. ನಾವು ಅನ್ಕೊಂಡ್ವಿ ಪಾರ್ಟಿ ನಡಿಬೋದು, ಪಾರ್ಟಿ ದಿನ ಕೀರ್ತಿ ಕಾವೇರಿ ಅವರ ಮುಖವಾಡನ ರಿವೀಲ್ ಮಾಡ್ಬೋದು, ಅದ್ದೂರಿಯಾಗಿ ಕ್ಲೈಮ್ಯಾಕ್ಸ್ ಸಂಚಿಕೆ ಬರ್ಬೋದು ಅಂತ. ಬಟ್ ಇಲ್ಲಿ ಕಿಡ್ನಾಪ್ ಕೆಲಸ ಆಗ್ತದೆ. ಹಾಗಿದ್ರೆ ಇಲ್ಲಿ ಕೀರ್ತಿ ಅದೇ ರೌಡಿಗಳ ಮುಖಾಂತರ ಕಾವೇರಿ ಅವ್ರನ್ನ ಕಿಡ್ನಾಪ್ ಮಾಡಿಸಿ ಎಲ್ಲರನ್ನೂ ಕೂಡ ಅದೇ ಜಾಗಕ್ಕೆ ಕರೆಸಿ ಕಾವೇರಿ ಅವರ ಮುಖವಾಡನ ಬಯಲ್ ಮಾಡುವಂಥ ಒಂದು ಕ್ಲೈಮ್ಯಾಕ್ಸ್ ಸಂಚಿಕೆ ನಡೀತಿದೆ ಅಂತ ಅನ್ಸುತ್ತೆ. ಆ ಒಂದು ಧಾಟಿಯಲ್ಲಿ ಕ್ಲೈಮ್ಯಾಕ್ಸ್ ಹೋಗ್ತದೆ. ಆ ಜೊತೆಗೆ ಈ ಕಡೆ ವಿಧಿ ಲಕ್ಷ್ಮಿನ ಒಪ್ಕೋಬೇಕಾಗಿದೆ. ಕತೆಗೆ ಒಂದು ಅಂತ್ಯ ಸಿಗಬೇಕು ಅಂದರೆ ಆ ಕಡೆ ಸುಪ್ರೀತ್ ಅವರು ಅವರ ಗಂಡ ರಿವೀಲ್ ಮಾಡಬೇಕು, ಅಂಕಿತ್ಗೆ ಅಪ್ಪ ಯಾರು ಅಂತ ಗೊತ್ತಾಗಬೇಕು. ಈ ಕಡೆ ವಿಧಿ ಬಾ ಲಕ್ಷ್ಮಿ ಬದುಕಲ್ಲಿ ವಿಲ್ಲನ್ ಥರ ಇದ್ದಾಳೆ, because ಅವಳಿಗೆ ಆಗೋದಿಲ್ಲ. ಹಾಗಾಗಿ ಇಲ್ಲಿ ವಿಧಿಗೆ ಲಕ್ಷ್ಮಿ ಮೇಲೆ ಒಳ್ಳೆ ಒಪಿನಿಯನ್ ಫಾರ್ಮ್ ಆಗಬೇಕು. ಜೊತೆಗೆ ಅವಳ ಲವ್ವರ್ ವಿಷಯಕ್ಕೆ ಒಂದು ಕ್ಲಾರಿಟಿ ಸಿಗಬೇಕು ಲವ್ ಸ್ಟೋರಿಗೆ. ಇದೆಲ್ಲ ಆಗಬೇಕು ಅಂದರೆ ಇಲ್ಲಿ ಯಾರೂ ಕೂಡ ಮಾಡ್ದಿರೋ ಕೆಲಸನ ಲಕ್ಷ್ಮಿ ಮಾಡಿ ವಿಧಿ ಮನಸ್ಸಿಗೆ ಹತ್ರ ಆಗ್ಬೋದು, ವಿಧಿನ ಕಾಪಾಡ್ಬೋದು ಲವ್ವರಿಂದ. ಜೊತೆಗೆ ಇಲ್ಲಿ ಬರ್ಡಿ ಯಾರೇ ಮರೆತರೂ ಕೂಡ ವಿಧಿ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋ ಈ ಲಕ್ಷ್ಮಿ ಮನಸ್ಸು ವಿಧಿಗೆ ಇಷ್ಟ ಆಗ್ಬೋದು. ಎಷ್ಟೋ ಬಾರಿ ಈ ಕಡೆ ಲಕ್ಷ್ಮಿ ಪರ ಕೂಡ ನಿಂತಿದ್ದಾಳೆ, ಸ್ಟ್ರೈಟ್ ಆಗಿ ನ್ಯಾಯವಾಗಿ ಇದ್ದಾಗ ವಿಧಿ ಲಕ್ಷ್ಮಿ ಪರನೇ ಕೂಡ ಮಾತಾಡಿದಾಳೆ. ಹಾಗಾಗಿ ವಿಧಿಗೆ ಲಕ್ಷ್ಮಿ ಮನಸ್ಸು ಅರ್ಥ ಆಗೋ ಸಾಧ್ಯತೆ ಇದೆ, ಲಕ್ಷ್ಮಿನ ಒಪ್ಕೊಳ್ಳುವಂಥ ಸಾಧ್ಯತೆ ಇದೆ. ಇದು ಎಲ್ಲವೂ ಕೂಡ ಕ್ಲಿಯರ್ ಆಗೋದ್ರ ಜೊತೆಗೆ ಕಾವೇರಿಯವರ ಮುಖವಾಡ ಬಯಲಾಗೋದ್ರ ಜೊತೆಗೆ ವೈಷ್ಣವ್ ಬದುಕಲ್ಲಿ ಲಕ್ಷ್ಮಿನ ಕೀರ್ತಿನ ಕೀರ್ತಿ ಲಕ್ಷ್ಮಿ ಮತ್ತೆ ವೈಷ್ಣವನ ಬಿಟ್ಟು ಪ್ರೀತಿನ ತ್ಯಾಗ ಮಾಡ್ತಾಳ ಅಥವಾ ಇಲ್ಲಿ ದಾಂಪತ್ಯದ ಸಂಬಂಧನ ಜೀವನನೇ ತ್ಯಾಗ ಮಾಡ್ತಾಳ ವೈಷ್ಣು ಮತ್ತೆ ಕೀರ್ತಿಯ ಪ್ರೀತಿಗೋಸ್ಕರ ಲಕ್ಷ್ಮಿ? ಇದೆಲ್ಲವಕ್ಕೂ ಕೂಡ ಒಂದು ಇತ್ಯರ್ಥ ಸಿಗಬೇಕಾಗಿದೆ. ಇದೆಲ್ಲವೂ ಕೂಡ ಕ್ಲೈಮ್ಯಾಕ್ಸ್ ಸಂಚಿಕೆಯಲ್ಲಿ ನಮಗೆ ಎಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತೆ. ಅದಕ್ಕೂ ಮೊದಲು ಈ ಕಡೆ ಕಾವೇರಿಯವರು ಭಾನುಮತಿ ಜೊತೆ ಮಾತನಾಡಬೇಕು ಅಂತ ಕಳ್ಳ ಡ್ರಾಮಾನ ಮಾಡಿ ನಾನು ವಾಶ್ರೂಮ್ಗೆ ಹೋಗಬೇಕು ಅಂತ ಹೇಳ್ತಾರೆ. ವಾಶ್ರೂಮ್ಗೆ ಹೋಗಬೇಕು ಅಂದಾಗ ಕೀರ್ತಿ ಪರ್ಮಿಷನ್ ತಗೊಂಡು ರೌಡಿಗಳು ಅದಕ್ಕೆ ಅವಕಾಶ ಕೂಡ ಕೊಡ್ತಾರೆ. ನಂತರ ಕಾವೇರಿಯವರು ವಾಶ್ ಯಾರಿಗೂ ಕಾಣ್ದಂಗೆ ಭಾನುಮತಿ ಜೊತೆ ಮಾತಾಡ್ತಿದ್ದಾರೆ. ಏನು ಏನಾಯ್ತು ಅಂದಾಗ ಎಲ್ಲ ಹಾಳಾಗೋಯ್ತು ಅಂತ ಹೇಳ್ತಿದ್ದಾರೆ. ಯಾಕೆ ನಿಮ್ಮ ಅಕ್ಕ ಏನಾದರೂ ಮಾಡಿದ್ರ ಅಂದಾಗ, ಅಲ್ಲ ನೀನು ಕರ್ಕೊಂಡು ಹೋಗಿದ್ಯಲ್ಲ ರೌಡಿಗಳು, ಅವರು ನನ್ನನ್ನೇ ಕಿಡ್ನಾಪ್ ಮಾಡಿದ್ದಾರೆ ಅಂತ ಅನ್ನಿಸ್ತಿದೆ ಅಂದಾಗ, ಏನು ಮಾತಾಡ್ತಿದ್ಯಾ ನೀನು, ಎಲ್ಲ ಮುಗಿದ್ಮೇಲೆ ನಿನಗೂ ಅವ್ರಿಗೂ ಏನು ಸಂಬಂಧ, ನನ್ನ ಫ್ರೆಂಡನ್ನ ಕಿಡ್ನಾಪ್ ಮಾಡೋ ಧೈರ್ಯ ಮಾಡೋದ ಅಂದಾಗ ನೀನು ಗೊತ್ತಾಗ್ತಿಲ್ಲ ಭಾನು, ನಾನು ನಿಜಾನೇ ಹೇಳ್ತಿದ್ದೀನಿ, ನನಗೆ ಯಾಕೋ ಟ್ರ್ಯಾಪ್ ಆಗಿದ್ದೀನಿ, ಕಿಡ್ನಾಪ್ ಆಗ್ತಿದ್ದೀನಿ ಅಂತ ಅನ್ನಿಸ್ತಿದೆ, ಕೀರ್ತಿ ನನ್ನನ್ನು ಕಿಡ್ನಾಪ್ ಮಾಡ್ತಿದ್ದಾಳೆ ಅಂತ ಹೇಳ್ತಿದ್ರೆ ಈ ಕಡೆ ಭಾನುಮತಿ ಏನು ಮಾಡಬಹುದು? ಜೊತೆಗೆ ಆ ಕಡೆ ಲಕ್ಷ್ಮಿಗೆ ಕೀರ್ತಿ ಕಾಲ್ ಮಾಡ್ದಾಳೆ. ಕಾಲ್ ಮಾಡ್ತಿದ್ದಾಗೆ ಫುಲ್ ಖುಷಿ ಆಗ್ಬಿಡುತ್ತೆ ಕೀರ್ತಿ ಕಾಲ್ ಮಾಡಿದ್ದಾರೆ ಅಂತ. Because ಕೀರ್ತಿ ಎಲ್ಲಿ ಏನು ಮಾಡ್ತಿದ್ದಾರೆ, ಅವ್ರ ಜೊತೆ ಮಾತಾಡಬೇಕು ಅಂತಾನೆ ಲಕ್ಷ್ಮಿ ಕಾಯ್ತಾ ಇದ್ರು. ಈ ಕಡೆ ಎಲ್ಲಿದ್ದೀರಾ ಕೀರ್ತಿ, ಏನು ಮಾಡ್ತಿದ್ರ ಅಂದಾಗ ನಾನು ಏನು ಮಾಡಬೇಕು ಅದನ್ನೇ ಮಾಡ್ತಿದ್ದೀನಿ, ನನ್ನ ನಿನ್ನ ಕಿಡ್ನಾಪ್ ಮಾಡಿಸಿದವರು ಯಾರು ಅನ್ನೋದು ಗೊತ್ತಾಗಿದೆ, ನೀನು ಇಲ್ಲಿಗೆ ಬಂದ್ಬಿಡು ಅಂತ ಹೇಳಿ ಹೇಳ್ತಿದ್ದಾಳೆ ಕೀರ್ತಿ. ಹಾಗಿದ್ರೆ ಲಕ್ಷ್ಮಿ ವೈಷ್ಣವ್ನ ಜೊತೆಗೆ ಈ ಕಡೆ ಕಾವೇರಿ ಅವ್ರನ್ನ ಎಲ್ಲಿ ಕಿಡ್ನಾಪ್ ಮಾಡಿಸ್ದಾಳೋ ಕೀರ್ತಿ ಅದೇ ಅಡ್ಡಾಗೆ ಕರ್ಸ್ಕೊಳ್ಳೋ ಸಾಧ್ಯತೆ ಇದೆ. ಹಾಗಿದ್ರೆ ಕಾವೇರಿ ಅವರ ಮುಖವಾಡ ಮುಂದೆ ಬಟಾಬೈಲಾಗೋ ಎಲ್ಲ ರೀತಿ ಚಾನ್ಸಸ್ ಇದೆ. ಹಾಗಿದ್ರೆ ಇಷ್ಟು ದಿನದ ಕಾವೇರಿಯವರ ಕರ್ಮಕ್ಕೆ ಪ್ರತಿಫಲ ಸಿಕ್ಕಿದ್ದಾಯ್ತು.
ಹಾಗಿದ್ರೆ ಏನಾಗತ್ತೆ ಇದು ಎಲ್ಲವನ್ನೂ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.